ಕತ್ತಲೆಯ ವೇಳೆ ಬೆಳಕಾದ ಚಂದ್ರ ಸುತ್ತಿಹುದು ಕಿರಣ ಸುತ್ತ ಪುತ್ತಲಿಯ ಹಾಗೆ ನಿಂತಿರಲು ಕೃಷ್ಣ ಅತ್ತ ಜಾರುವುದು ಚಿತ್ತ. ಕತ್ತಲೆಯ ವೇಳೆ ಬೆಳಕಾದ ಚಂದ್ರ ಸುತ್ತಿಹುದು ಕಿರಣ ಸುತ್ತ ಪುತ್ತಲಿಯ ಹಾಗೆ ನಿಂತಿರಲು ಕೃಷ್ಣ ಅತ್ತ ಜಾರುವುದು ಚಿತ್ತ. ಕೊಳಲಗಾನಕ್ಕೆ ಸೋತಿರಲು ನವಿಲು ಪುಳಕವನು ಪಡೆಯುತ್ತಿತ್ತು ಬಿಳಿ ಮುಗಿಲು ಮುಚ್ಚಿ ಮರೆ ಮಾಡಿ ಶಶಿಯ ಚೆಲುವಾಗಿ ಕಾಣುತ್ತಿತ್ತು. ಕೊಳಲಗಾನಕ್ಕೆ ಸೋತಿರಲು ನವಿಲು ಪುಳಕವನು ಪಡೆಯುತ್ತಿತ್ತು ಬಿಳಿ ಮುಗಿಲು ಮುಚ್ಚಿ ಮರೆ ಮಾಡಿ ಶಶಿಯ ಚೆಲುವಾಗಿ ಕಾಣುತ್ತಿತ್ತು. ಕತ್ತಲೆಯ ವೇಳೆ ಬೆಳಕಾದ ಚಂದ್ರ ಸುತ್ತಿಹುದು ಕಿರಣ ಸುತ್ತ ಪುತ್ತಲಿಯ ಹಾಗೆ ನಿಂತಿರಲು ಕೃಷ್ಣ ಅತ್ತ ಜಾರುವುದು ಚಿತ್ತ. ಊದುತಲಿ ಕೊಳಲು ನಿಂತಿಹನು ಕೃಷ್ಣ ಮಾಧವನು ಗೋಪಿಲೋಲ ನಾದವನು ಕೇಳಿ ನಲಿಯುವಳು ರಾಧೆಯಾದವನು ಲೋಕಪಾಲ. ಊದುತಲಿ ಕೊಳಲು ನಿಂತಿಹನು ಕೃಷ್ಣ ಮಾಧವನು ಗೋಪಿಲೋಲ ನಾದವನು ಕೇಳಿ ನಲಿಯುವಳು ರಾಧೆಯಾದವನು ಲೋಕಪಾಲ. ಕತ್ತಲೆಯ ವೇಳೆ ಬೆಳಕಾದ ಚಂದ್ರ ಸುತ್ತಿಹುದು ಕಿರಣ ಸುತ್ತ ಪುತ್ತಲಿಯ ಹಾಗೆ ನಿಂತಿರಲು ಕೃಷ್ಣ ಅತ್ತ ಜಾರುವುದು ಚಿತ್ತ. ಮುರಳಿ ಮೋಹನನು ಭಕ್ತವತ್ಸಲನು ಕರಪಿಡಿದು ಕಾಯ್ವನವನು ಮುರಹರನ ನಿರುತ ಜಪಿಸುತ್ತಲಿ ನೆನೆಯೆ ವರವ ನೀಡುವನವನು ತಾನು. ಮುರಳಿ ಮೋಹನನು ಭಕ್ತವತ್ಸಲನು ಕರಪಿಡಿದು ಕಾಯ್ವನವನು ಮುರಹರನ ನಿರುತ ಜಪಿಸುತ್ತಲಿ ನೆನೆಯೆ ವರವ ನೀಡುವನು ತಾನು. ಕತ್ತಲೆಯ ವೇಳೆ ಬೆಳಕಾದ ಚಂದ್ರ ಸುತ್ತಿಹುದು ಕಿರಣ ಸುತ್ತಾಗ ಪುತ್ತಲಿಯ ಹಾಗೆ ನಿಂತಿರಲು ಕೃಷ್ಣ ಅತ್ತ ಜಾರುವುದು ಚಿತ್ತ. ಕತ್ತಲೆಯ ವೇಳೆ ಬೆಳಕಾದ ಚಂದ್ರ ಸುತ್ತಿಹುದು ಕಿರಣ ಸುತ್ತ ಪುತ್ತಲಿಯ ಹಾಗೆ ನಿಂತಿರಲು ಕೃಷ್ಣ ಅತ್ತ ಜಾರುವುದು ಚಿತ್ತ. ಪುತ್ತಲಿಯ ಹಾಗೆ ನಿಂತಿರಲು ಕೃಷ್ಣ ಅತ್ತ ಜಾರುವುದು ಚಿತ್ತ.